ಎಲ್ಲರಿಗೂ ನಮಸ್ಕಾರ. ನನ್ನ ಕನ್ನಡ ಗ್ರಾಮರ್ ಕ್ಲಾಸಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಯಾರೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸಿಕೊಳ್ಳುತ್ತೇನೆ. ನಿನ್ನೆ ತರಗತಿಯಲ್ಲಿ ನಾನು ಸ್ವರಗಳ ಬಗ್ಗೆ ಮತ್ತು ಹ್ರಸ್ವ ಸ್ವರ, ದೀರ್ಘ ಸ್ವರ, ಪ್ಲುತ ಸ್ವರ ಬಗ್ಗೆ ಹೇಳಿದೆ. ಆದರೆ ಇವತ್ತು ನಾನು ಅದೇ ಇದರಲ್ಲಿ ಬರುವಂತಹ ಯೋಗವಾಹಗಳು ಅನ್ನುವಂಥದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯೋಗವಾಹಗಳು ಅಂತ ಅಂದರೆ, ಯೋಗ ಎಂದರೆ ಜೊತೆ, ವಾಹ ಎಂದರೆ ಚಲಿಸುವುದು. ಅಂದರೆ ಅಕ್ಷರಗಳ ಜೊತೆಯಲ್ಲಿ ಸಾಗುವುದಕ್ಕೆ ಯೋಗವಾಹಗಳು ಅಂತ ನಾವು ಕರಿತೀವಿ. ಅಂತಂದರೆ ಇಲ್ಲಿ ಅನುಸ್ವರ ಮತ್ತು ವಿಸರ್ಗವನ್ನು ನಾವು ಸ್ವತಂತ್ರವಾಗಿ ಉಚ್ಚರಿಸಲೇನಾಗಲ್ಲ, ಸಾಧ್ಯ ಆಗಲ್ಲ. ಹಾಗಾಗಿ ಅಕ್ಷರಗಳ ಜೊತೆ ನಾವೇನು ಮಾಡುವಂಥದ್ದು, ಉಚ್ಚರಿಸುವಂತಹ ಪದಗಳನ್ನು ನಾವು ಏನಂತ ಕರಿತೀವಿ ಅಂತಂದರೆ ಯೋಗವಾಹಗಳು ಅಂತ ನಾವು ಕರೆಯುವಂಥದ್ದು. ಹಾಂ, ಯೋಗವಾಹಗಳಲ್ಲಿ ಎರಡು ವಿಧ. ಒಂದು ಅನುಸ್ವರ, ಒಂದು ಸೊನ್ನೆ ಇರುವಂಥದ್ದು ಅನುಸ್ವರ. ವಿಸರ್ಗ ಅಂತಂದರೆ ಎರಡು ಸೊನ್ನೆ ಇರುವಂಥದ್ದು ವಿಸರ್ಗ. ಉದಾಹರಣೆಗೆ ಅನುಸ್ವರಕ್ಕೆ ಏನಾಗುತ್ತೆ, ಬಿಂದು ಅನ್ನುವಂಥದ್ದು, ಹಂಗಿ ಅನ್ನುವಂಥದ್ದು, ತಂಗಿ, ಇದೆಲ್ಲ ಕೂಡ ಏನಾಗುವಂಥದ್ದು ಅನುಸ್ವರಕ್ಕೆ ಏನಾಗುವಂಥದ್ದು ಬರುವಂಥದ್ದು. ಹಾಗೆ ಇನ್ನು ವಿಸರ್ಗದಲ್ಲಿ ಬಂದಾಗ ಬರುವಂಥದ್ದು ಯಾವುದು ಅಂತಂದರೆ ದುಃಖ ಆಗಿರ್ಬೋದು, ಅಂತರ್ಕರಣ ಆಗಿರ್ಬೋದು, ಇವೆಲ್ಲ ಕೂಡ ಏನಾಗುವಂಥದ್ದು ವಿಸರ್ಗಕ್ಕೆ ಬರುವಂಥದ್ದು. ಹಾಗಾದರೆ ಯೋಗವಾಹಗಳಲ್ಲಿ ಎಷ್ಟು ವಿಧ ಇದೆ? ಎರಡು ವಿಧ, ಅನುಸ್ವರ, ವಿಸರ್ಗ. ಇದನ್ನು ನಾವೇನು ಮಾಡೋಕ್ಕಾಗಲ್ಲ, ಸ್ವತಂತ್ರವಾಗಿ ಉಚ್ಚರಿಸೋಕ್ಕೆ ಸಾಧ್ಯ ಇಲ್ಲ. ಅಕ್ಷರಗಳ ಜೊತೆಯಲ್ಲಿ ನಾವು ಇದನ್ನು ನಾವೇನು ಮಾಡುವಂಥದ್ದು, ಉಚ್ಚಾರಣೆಯನ್ನು ಮಾಡುವಂಥದ್ದನ್ನೇ ನಾವು ಯೋಗವಾಹಗಳು ಅಂತ ಕರೆಯುವಂಥದ್ದು. ಇದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡು, ಹಾಗೆ ಮುಂದೆ ವ್ಯಂಜನಗಳು ಅನ್ನುವಂಥದ್ದು. ವ್ಯಂಜನಗಳು ಅಂತಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವಂತಹ ಅಕ್ಷರಗಳಿಗೆ ನಾವೇನಂತ ಕರಿತೀವಿ ಅಂತಂದರೆ ವ್ಯಂಜನಗಳು ಅಂತ ಕರಿತೀವಿ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಸ್ವರಗಳು ಹದಿಮೂರು ಸ್ವರಗಳಿದೆ. ಆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಿಗೆ ನಾವೇನಂತ ಕರಿತೀವಿ ಅಪ್ಪ ಅಂತಂದರೆ ವ್ಯಂಜನಗಳು ಅಂತ ನಾವು ಕರೆಯುವಂಥದ್ದು. ಖ ಪ್ಲಸ್ ಅ ಖ, ಖ ಪ್ಲಸ್ ಆ ಖ, ಇದೆಲ್ಲ ಕೂಡ ಏನಾಗುವಂಥದ್ದು ವ್ಯಂಜನ ಅಕ್ಷರಕ್ಕೆ ನಾವೇನಾಗುವಂಥದ್ದು ಉದಾಹರಣೆ ಆಗುವಂಥದ್ದನ್ನ ನಾವು ನೋಡ್ಬೋದು. ಇನ್ನು ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು.